ವೃಶ್ಚಿಕ ರಾಶಿ ಭವಿಷ್ಯ ಫೆಬ್ರವರಿ 1ರಿಂದ 29. ಕಾರ್ಯಕ್ಷೇತ್ರ. ಪ್ರಾರಂಭದ ದಿನಗಳಲ್ಲಿ ಒತ್ತಡ ಹೆಚ್ಚಾದರೂ ಮಧ್ಯಂತರದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಉದ್ಯೋಗಸ್ಥರಿಗೆ ಮಧ್ಯಭಾಗದಲ್ಲಿ ಹೊಸ ಹೊಣೆಗಾರಿಕೆ, ದೀರ್ಘಕಾಲದ ಯೋಜನೆಗಳ ಆರಂಭ. ವ್ಯಾಪಾರಿಗಳಿಗೆ ಕೆಲವು ಅಡಚಣೆಗಳಿದ್ದು ಮಾರಾಟ ಹೆಚ್ಚಿಸುವ ಪ್ಲಾನ್ ಮಾಡಿ. ಪಾಲುದಾರಿಕೆ ಸಂಬಂಧಿತ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಆರ್ಥಿಕ ಸ್ಥಿತಿ. ಖರ್ಚು ನಿಯಂತ್ರಣ ಅಗತ್ಯ. ಜುಪಿಟರ್ ಆರನೇ ಭಾವದಲ್ಲಿ ಇದ್ದುದರಿಂದ ಸಾಲದ ವಿಚಾರದಲ್ಲಿ ಎಚ್ಚರ. ಹೂಡಿಕೆ ಮಾಡಬೇಕಾದರೆ ಆಲೋಚಿಸಿ ತೀರ್ಮಾನಿಸಿ. ಹಣಕಾಸು ವ್ಯವಹಾರದಲ್ಲಿ ಸಹೋದರರು ಅಥವಾ ಸ್ನೇಹಿತರ ಸಹಾಯ ಸಿಗಬಹುದು. ಕುಟುಂಬ ಮತ್ತು ವೈಯಕ್ತಿಕ ಜೀವನ. ಕುಟುಂಬದಲ್ಲಿ ಸಮಾಧಾನಕರ ವಾತಾವರಣ, ಆದರೆ ಪಿತೃಬಂಧುಗಳ ಆರೋಗ್ಯ ಗಮನಿಸಿ. ಮನೆಯ ನಿರ್ಮಾಣ ಅಥವಾ ಖರೀದಿ ಪ್ಲಾನ್ ಮಾಡಿದರೆ ಫೆ. 13ರ ಬಳಿಕ ಅನುಕೂಲ. ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಅಸಮಾಧಾನ ಸಾಧ್ಯ, ಸಹನೆ ತೋರಬೇಕು. ಹೊಸ ಸಂಬಂಧಗಳು ಅಥವಾ ವಿವಾಹ ಯೋಗ. ಪ್ರೇಮ ಮತ್ತು ವಿವಾಹ. ಸ್ನೇಹಿತರಿಂದ ಒಳ್ಳೆಯ ಸುದ್ದಿ. ಪ್ರೀತಿಸುತ್ತಿರುವವರು ತಮ್ಮ ಸಂಬಂಧ ಗಂಭೀರವಾಗಿ ಪರಿಗಣಿಸಬಹುದು. ದಾಂಪತ್ಯದಲ್ಲಿ ಪ್ರೇಮ ಹೆಚ್ಚಿಸಲು ಪತ್ನಿ ಪತಿಗೆ ಹೆಚ್ಚು ಸಮಯ ಕೊಡಿ. ಆರೋಗ್ಯ. ಮಧುಮೇಹ, ರಕ್ತದೊತ್ತಡ ಇರುವವರು ಎಚ್ಚರ. ದೀರ್ಘಕಾಲದ ಕಾಯಿಲೆಗೆ ಚಿಕಿತ್ಸೆ ತೆಗೆದುಕೊಳ್ಳಲು ಸೂಕ್ತ ಸಮಯ. ಪ್ರವಾಸ ಮಾಡುವವರು ಆಹಾರ ವಿಚಾರದಲ್ಲಿ ಜಾಗರೂಕತೆ. ಮುಖ್ಯ ದಿನಗಳು. ಶುಭ ದಿನಗಳು 6, 12, 18, 24, 28. ಎಚ್ಚರಿಕೆಯ ದಿನಗಳು 4, 10, 15, 21, 27. ಪರಿಹಾರಗಳು. ಸಣ್ಣ ನೀಲಿ ವಜ್ರ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಅಥವಾ ಶನಿ ದೇವರ ಪೂಜೆ ಮಾಡಿ. ಸಣ್ಣ ನೀಲಿ ವಜ್ರ ಓಂ ರುದ್ರಾಯ ನಮಃ ಮಂತ್ರ 108 ಬಾರಿ ಪಠಿಸಿ. ಸಣ್ಣ ನೀಲಿ ವಜ್ರ ರಕ್ತ ಕಪ್ಪು ಅಥವಾ ಕೆಂಪು ಬಟ್ಟೆ ಧರಿಸುವುದರಿಂದ ಶಕ್ತಿಯು ಹೆಚ್ಚುತ್ತದೆ. ಸಣ್ಣ ನೀಲಿ ವಜ್ರ ಉದ್ಯೋಗ ಮತ್ತು ಹಣಕಾಸಿಗೆ ಭದ್ರಕಾಳಿ ದೇವಿಗೆ ಹುಮಾಲೆ ಅರ್ಪಿಸಿ. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ಮಧ್ಯಮ ಫಲ ನೀಡುವ ಯೋಗ. ವೃತ್ತಿ, ಹಣಕಾಸು ಮತ್ತು ದಾಂಪತ್ಯದಲ್ಲಿ ಸಮರ್ಥ ನಿರ್ಧಾರಗಳ ಅಗತ್ಯವಿದೆ. ತಾಳ್ಮೆ ಮತ್ತು ಶ್ರದ್ಧೆಯಿಂದ ಮುಂದುವರಿದರೆ ಉತ್ತಮ ಫಲ ಸಿಗಬಹುದು.